ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಅಂಬೇಡ್ಕರ್ಗೆ.
ರೋಡ್ಗೆ ಅಡ್ಡಗಟ್ಟದಾಗಿ ಮನೆ ಕಟ್ಟಿದ್ದಾರೆ. ಇದ್ರ ಪರವಾಗಿ ಆಲ್ರೆಡಿ ಒಂದು 20 ಡೇಸ್ ಆಗಿದೆ, ನಿಮ್ಗೆ ಆಲ್ರೆಡಿ ತಿಳಿಸಿದ್ದಾರೆ. ಆದರೆ ಯಾವುದೇ ತರ ಕ್ರಮ ಕೈಗೊಂಡಿಲ್ಲ ನೀವು. ನಮ್ಮ ಅಂಬೇಡ್ಕರ್ ಸ್ವಾಮಿ ಸೇನೆಯಿಂದ ನಾವು ನಿಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. 2 ದಿನ ಕಾಲಾವಕಾಶ ನೀಡ್ತೀವಿ ನಿಮಗೆ. ನೀವು 2 ದಿವಸ, ಯಾಕಂದ್ರೆ ಆಲ್ರೆಡಿ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ.
2 ದಿವಸ.
PDO ಆಗಲಿ, ತಹಸೀಲ್ದಾರ್ ಆಗಲಿ, ಒಬ್ಬ ಇವರಾಗ್ಲಿ ಯಾವುದೇ ತರ ಕ್ರಮ ಕೈಗೊಂಡಿಲ್ಲ.
ಯಾರು ಹೇಳಿದ್ರು?
ಆಲ್ರೆಡಿ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿದ್ದೀರಾ ನೀವು.
ಯಾಕೆ ಕ್ರಮ ತಗೊಂಡು? ನಾನು ಸ್ಪಾಟ್ ವಿಸಿಟ್ ಮಾಡಿದ್ದೀನಿ. ಕೇಳಿ ಇಲ್ಲಿ, ಅವ್ರಿಗೆ NOC ಯಾಕೆ ಕೊಟ್ಟಿದ್ದೀರಾ?
ಇಲ್ಲಿದೆ ನೋಡಿ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಇಲ್ಲಿ.
NOC ಕೊಡ್ಬೇಡಿ, ಪವರ್ NOC ಕೊಡ್ಬೇಡಿ, ನಿಲ್ಸಿ ಅಂತಾನು ಹೇಳಿದ್ದೀನಿ. ಅವ್ರಿಗೂ ಟೈಮ್ ಕೊಟ್ಟಿದ್ದೀನಿ, ನಿಮ್ಗೆ ಏನಿದೆ ಡಾಕ್ಯುಮೆಂಟ್ಸ್ ಎತ್ಕೊಂಡ್ಬನ್ನಿ ಅಂತ. ಆಯ್ತಾ?
ಹಾ ಸರ್. ಸರ್, ಈಗ ನೀವು ಹೋಗಿರೋ ಇವತ್ತು ನಾವು ಈ ದಿನ ಇಲ್ಲಿ ತಾಲೂಕು ಆಫೀಸಲ್ಲಿ ಬಂದಿರೋ ದಿನ ಏನಂದರೆ, ಮಾರ್ಜೇನಹಳ್ಳಿ ಗ್ರಾಮ, ಇದು ಮಾರ್ಜೇನಹಳ್ಳಿ ಪಂಚಾಯಿತಿ ಗಾಂಡಹಳ್ಳಿ ಗ್ರಾಮದಲ್ಲಿ ರಸ್ತೆಗೆ ಮನೆ ನಡುಗಡ್ಡಲಾಗಿ ಕಟ್ಟಿದ್ದಾರೆ. ಹರಿಜನ ಕಾಲೋನಿಯಲ್ಲಿ ರೋಡ್ಗೆ ಮನೆಯನ್ನು ಅಡ್ಡ ಕಟ್ಟಿದ್ದಾರೆ. ಈ ವಿಚಾರವಾಗಿ ಆಲ್ರೆಡಿ ಗ್ರಾಮದ ಸದಸ್ಯರು ಹಾಗೂ ಅಲ್ಲಿನ ಮೆಂಬರ್ ಎಲ್ಲ ಮಾರ್ಜೇನಹಳ್ಳಿ ಪಂಚಾಯಿತಿಗೆ ಅರ್ಜಿಗಳನ್ನು ಸಲ್ಲಿಸಿ ಹಾಗೂ ಇಲ್ಲಿ ದಂಡಾಧಿಕಾರಿಗಳಾದ ಅವ್ರಿಗೂ ಅರ್ಜಿ ಸಲ್ಲಿಸಿದ್ದಾರೆ. EOಗೆ, ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಇಲ್ಲಿಂದ ಎಲ್ಲ ಎಲ್ಲ ತರಹದ ವಿಷಯವನ್ನು ಮುಟ್ಟಿಸಿ, ಆದರೆ ಯಾವುದೇ ತರಹದ ಆಕ್ಷನ್ ತಗೊಂಡಿಲ್ಲ. ಆದರೂ ಅಲ್ಲಿಗೆ ಪ್ಲೇಸಿಗೆ ಬಂದು ಎಲ್ಲ ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ. ಯಾವುದೇ ಥರ ಅವ್ರಿಗೆ ಕಾನೂನು ಕ್ರಮದಲ್ಲಿ ಕೈಗೊಂಡಿಲ್ಲ. ಅದೇ ರೀತಿಯಾಗಿ ಈಗ ನಾವು ಅಂಬೇಡ್ಕರ್ ಸ್ವಾಮಿ ಸೇನೆಯಿಂದ ಒಂದು ಮನವಿ ಪತ್ರ ಸಲ್ಲಿಸಿದ್ದೇವೆ. ಈ ವಿಷಯವಾಗಿ ತಹಸೀಲ್ದಾರ್ ಹೇಳಿದ್ದಾರೆ, 4 ದಿನ ಕಾಲಾವಕಾಶ ಕೊಡಿ ನನಗೆ, ಜಾಗಕ್ಕೆ ಬಂದು ನಾನು ಏನಿದೆಯೋ ಕಾನೂನು ಕ್ರಮ ಕೈಗೊಳ್ಳುತ್ತೇನೆ. ಅದೇ ರೀತಿ ಏನೋ ಕೈಗೊಂಡಿಲ್ಲ ಅಂದರೆ ನಾವು ಇಲ್ಲಿ ಸ್ವಾಭಿಮಾನಿ ಸಂಘಟನೆಯಿಂದ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಅಂತ ತಿಳಿಸ್ತೇನೆ.